ವಿ ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Karnataka Rakshana Vedike ಸಂಘಟನೆ ಇಲ್ಲದಿದ್ದರೆ ಬೆಳಗಾವಿ ಮಹಾರಾಷ್ಟ್ರದ ಪಾಲಾಗುತ್ತಿತ್ತು ಎಂದು ಮಾಜಿ ವಾಯು ಮಾಲಿನ್ಯ ಮಂಡಳಿ ನಿರ್ದೇಶಕ ಸುರೇಶ್ ತಳವಾರ್ ಹೇಳಿದರು.
ಅಭಿನವ ಮಂಜುನಾಥ ಮಹಾಸ್ವಾಮಿಗಳು, ಚಿಗೇರಿ ಮಠ, hukkeri
ಇಂದು ಹುಕ್ಕೇರಿ ನಗರದಲ್ಲಿ Karnataka Rakshana Vedike ಹಮ್ಮಿಕೊಂಡ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಿರೇಮಠದ ಚಂದ್ರಶೇಖರ ಮಹಾಸ್ವಾಮಿಗಳ ಮತ್ತು ಕ್ಯಾರಗುಡ್ಡದ ಅಭಿನವ ಮಹಾರಾಜರ ದಿವ್ಯ ಸಾನ್ನಿಧ್ಯದಲ್ಲಿ ಬೆಳಗಾವಿ ಜಿಲ್ಲಾ
ಸಾಷ್ಟಾಂಗ ನಮಸ್ಕಾರಗಳನ್ನು ಅವರನ್ನು ಸಹಿತ ಸ್ವಾಗತಿಸುತ್ತಾ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದಂತ ನುಡಿಗಾಗಿ ತಮ್ಮನ್ನು ತಾವು ಸಮರ್ಪಿಸುತ್ತಾ ಈ ಕಾರ್ಯಕ್ರಮ
ಈ ಕಾರ್ಯಕ್ರಮದ ಇನ್ನೋರ್ವ ಅತಿಥಿಗಳಾಗಿರ್ತಕ್ಕಂಥ ಕಾಂಗ್ರೆಸ್ ಸಮಿತಿ ಅವರು ಒಂದೆರಡು ಮಾತುಗಳನ್ನ ಆಡ್ಬೇಕಂತ ಹೇಳಿ ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ.
ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ ದೀಪಕ್ ಗುಡಗನಟ್ಟಿ ದೀಪ ಬೆಳಗಿಸಿ ಚಾಲನೆ ನೀಡಿದರು. ಶಾಸಕ ನಿಖಿಲ್ ಕತ್ತಿ ಮಾತನಾಡಿ, ಕರ್ನಾಟಕ ರಾಜ್ಯದಲ್ಲಿ ನೆಲ, ಜಲ, ಭಾಷೆ, ನುಡಿಗಾಗಿ ನಿರಂತರ ಹೋರಾಟ ಮಾಡುವ ಜೊತೆಗೆ ನಾಡು ಸ್ವಚ್ಛತೆಗಾಗಿ ಶ್ರಮಿಸಬೇಕಾಗಿದೆ. ಹಲವಾರು ಸರಕಾರಿ ಯೋಜನೆಗಳು ನಮ್ಮ ಕನ್ನಡಿಗರಿಗೆ ತಲುಪಿಸಲು karnataka rakshana vedike ಕಾರ್ಯಕರ್ತರು ಕೈ ಜೋಡಿಸಬೇಕು ಎಂದು ಸಲಹೆ ನೀಡಿದರು.
ಮತಭೇದಗಳನ್ನು ನಾವೆಲ್ಲರೂ ಮುಗಿಸ್ಬೇಕು. ಅದಲ್ಲದೆ ನಮ್ಮ ಕರ್ನಾಟಕ ಒಂದು ಸುವರ್ಣ ಕರ್ನಾಟಕ ಏನು ನಮ್ಮ ಹಿರಿಯರು ಕನಸು ಕಂಡಿದ್ದು ಸ್ವಚ್ಛತೆಯನ್ನು ಕಾಪಾಡಬೇಕಿದ್ದಲ್ಲಿ ತಾವು ರಕ್ಷಣಾ ವೇದಿಕೆದವರೆಲ್ಲರೂ ಕೈ ಜೋಡಿಸಿ ನಮ್ಮ ಕರ್ನಾಟಕವನ್ನ ಒಂದು ಸ್ವಚ್ಛ ಸುವರ್ಣ ಕರ್ನಾಟಕ ಮಾಡಕ್ಕೆ ನಾವೆಲ್ಲರೂ ಪ್ರಯತ್ನವನ್ನು ಪಡುವ ಇದು ಉದ್ದೇಶ ಇಟ್ಕೊಂಡು ಮುಂದೆ ಬರೋ ದಿನಮಾನದಲ್ಲಿ ನಾವು ನೀವೆಲ್ಲರೂ ಒಟ್ಟಿಗೆ ಕೆಲಸ ಮಾಡೋಣ. ಮತ್ತೊಮ್ಮೆ ನಮ್ಮ ಹಿರಿಯರನ್ನ ವಂದಿಸಿ ಇವತ್ತು ತಮ್ಮೆಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವ ಶುಭಾಶಯಗಳನ್ನು ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
ವೇದಿಕೆ ಮೇಲೆ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಪ್ರಕಾಶ್ ಅವಲಕ್ಕಿ, ಅಶೋಕ್ ಪಟ್ಟಣಶೆಟ್ಟಿ, ಮಹಾವೀರ್ ನಿಲಜಗಿ, ಉದಯ್ ಹುಕ್ಕೇರಿ, ಸುಭಾಷ್ ನಾಯಿಕ್, ಸುನಿಲ್ ಭೈರಣ್ಣವರ್, ರೇಖಾ ಚಿಕ್ಕೋಡಿ, ಶೀತಲ್ ಮಠಪತಿ ಉಪಸ್ಥಿತರಿದ್ದರು.
ಇದೀಗ ಈ ಕಾರ್ಯಕ್ರಮದ
ಉದ್ಯಮಿ ಸುರೇಶ್ ತಳವಾರ್ ಮಾತನಾಡಿ, ಗಡಿ ರಕ್ಷಣೆಯಲ್ಲಿ karnataka rakshana vedike ಕಾರ್ಯ ಶ್ಲಾಘನೀಯವಾಗಿದೆ. ಕಳೆದ ಹತ್ತು ಹದಿನೈದು ವರ್ಷಗಳ ಹಿಂದೆ karnataka rakshana vedike ಕಾರ್ಯಕರ್ತರ ನಿರಂತರ ಹೋರಾಟದ ಫಲವಾಗಿ ಇಂದು ಬೆಳಗಾವಿ ಕರ್ನಾಟಕದಲ್ಲಿಯೇ ಉಳಿಯುವಂತಾಗಿದೆ ಎಂದರು.
ಆ, ಈ ರಕ್ಷಣಾ ವೇದಿಕೆ ಇಲ್ಲದೆ ಹೋಗಿದ್ರೆ ನಾವು ಬೆಳಗಾವ ಕಳ್ಕೋಬೇಕಾಗ್ತೈತೇನಪ್ಪ ಅನ್ನೋ ಒಂದ ಸಂಶಯ ನಮ್ಗೆ ಮೂಡಿ ಬರ್ತೈತಿ. ಯಾಕಂತಂದ್ರೆ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಮಾರಾಟಗಾರನ್ನು ಹಿಮ್ಮಟ್ಟಿಸುವಲ್ಲಿ ಅದೇ ಇತ್ತಿತ್ತಲಾಗ ಒಂದು ಐದತ್ತು ವರ್ಷ ಐದು ಹತ್ತು ವರ್ಷಗಳಲ್ಲಿ ನಮ್ಮ ರಕ್ಷಣಾ ವೇದಿಕೆ ಬಹಳಷ್ಟು ಒಳ್ಳೆಯ ರೀತಿಯಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತಾ ಮಾರಾಟಿಗರಿಗೆ ತಮ್ಮದೇ ಆದಂಥ ರೀತಿಯಲ್ಲಿ ಉತ್ತರವನ್ನು ನೀಡುತ್ತಾ ಕಾರ್ಯನಿರ್ವಹಿಸುತ್ತಾ ಬಂದಿದೆ. ಅದೇ ರೀತಿ ಕನ್ನಡದ ಪ್ರತಿಯೊಂದು ಕೆಲಸಗಳು ಬಂದಾಗ ಈ ರಕ್ಷಣಾ ವೇದಿಕೆ ಮುಖಾಂತರ ಬಹಳಷ್ಟು ನಾವು ಬೆಳಗಾವಿದಾಗ ಇರ್ತೀವಿ. ದೀಪಕ್ ಅವ್ರ ಕೆಲಸ ಈ ನಮ್ಮ ಜಿಲ್ಲೆಯಲ್ಲಿ ಬೋರ್ಡ್ಗಳು ಎಲ್ಲ ಭಾಷೆಯಲ್ಲಿ, ಇಂಗ್ಲೀಷು, ಮರಾಠಿ ಅವೆಲ್ಲ ಭಾಷೆಗಳಿದ್ದು, ಆದ್ರೆ ಈ ದೀಪಕ್ ಗುಡಗುನಟ್ಟಿ ಅವರ ನೇತೃತ್ವದಲ್ಲಿ ಈ ಪ್ರತಿಯೊಂದು ಅಂಗಡಿಗಳಲ್ಲಿ ಕನ್ನಡದ ಬೋರ್ಡ್ಗಳಿರ್ಬೇಕು, ಕನ್ನಡನ ನೀವು ಮಾತಾಡಬೇಕು, ಕನ್ನಡನ ನೀವು ಪ್ರತಿಯೊಂದು ವ್ಯವಹಾರಗಳಲ್ಲಿ ಬಳಸಬೇಕನ್ನೋ ಒಂದು ಕಟ್ಟುನಿಟ್ಟಿನ ಒಂದು ನಿಯಮನ ಜಾರಿಗೊಳಿಸಿ ಡಿ ಸಿ ಅವ್ರಿಗೆ ಭೇಟಿಯಾಗುವುದು, ಎಸ್ ಪಿ ಅವ್ರಿಗೆ ಭೇಟಿಯಾಗುವುದು, ಅವ್ರ ಮುಖಾಂತರ ಈ ಕೆಲಸ ಕಾರ್ಯಗಳನ್ನು ಬಹಳ ಅತ್ಯುತ್ತಮವಾಗಿ ಮಾಡ್ಕೊಂಡು ಬಂದಿದ್ದಾರೆ.
ನಂತರ ಭುವನೇಶ್ವರಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ನಗರದ ಪ್ರಮುಖ ಬೀದಿಗಳಲ್ಲಿ ತಡರಾತ್ರಿಯವರೆಗೂ ಡಿಜೆ ಸೌಂಡಿಗೆ ಯುವಕರು ಹೆಜ್ಜೆ ಹಾಕಿದ್ರು. ಈ ಸಂದರ್ಭದಲ್ಲಿ karnataka rakshnavedike taluka ಅಧ್ಯಕ್ಷ ಪ್ರಮೋದ್ ಹೊಸಮನಿ, ಹುಕ್ಕೇರಿ ಶಾಖಾ ಅಧ್ಯಕ್ಷ ಪ್ರಮೋದ್ ಕೂಗೆ, ರಮೇಶ್ ಹುಂಜಿ, ಪ್ರದೀಪ್ ರಿಜಕನ್ನವರ್, ರಾಬಿನ್ ಕೌಜಲಗಿ, ಚೇತನ್ ಮಗ್ದುಮ್, ವೀರೇಶ್ ಮಗ್ದುಮ್, ಅಕ್ಷಯ್ ವೀರ್ಮುಖ್, ಸೌರಭ್ ತಳವಾರ್, ಶಾಂತಿನಾಥ್ ಮಗ್ದುಮ್ ಮೊದಲಾದ karnataka rakshnavedike ಕಾರ್ಯಕರ್ತರು ಉಪಸ್ಥಿತರಿದ್ದರು. ಮಹೇಂದ್ರ ಗೋಲ್ಡ್ ಹುಕ್ಕೇರಿ ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.